Come back to Fi Times. ಇವತ್ತು ನಾನು ಬಂದಿದ್ದೀನಿ ಕಾರ್ ಝೋನ್ ಶೋರೂಮ್. ಇದು ಶೋರೂಮ್ ಬಂದ್ಬಿಟ್ಟು Outer Ring Road, Rajiv Nagar, opposite Yasin Masjid ಹತ್ರ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಾ ಬ್ರ್ಯಾಂಡ್ಸು, ಎಲ್ಲಾ ತರ ವೆಹಿಕಲ್ ಸಿಗುತ್ತೆ ನಿಮ್ಗೆ. ಮಿನಿಮಮ್ 55,000 ಇಂದ ಇಲ್ಲಿ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ. ಒಳಗಡೆ ಹೋಗಿ ತನ್ವೀರ್ ಸರ್ ಜೊತೆಗೆ ಮಾತಾಡೋಣ, ಕೇಳೋಣ ಏನೇನು ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ, ಏನ್ ಕಂಡೀಷನ್ ಇದೆ ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ಬಂದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಸರ್, innova ಯಾವ ಮಾಡೆಲ್ ಸರ್ ಇದು?
Sir, 2013.
13.
Second owner.
Second.
Bike rate ಇದು ಗಾಡಿ.
ಓಕೆ.
ಗಾಡಿ ಬಂದು 10.5.
ಓಕೆ.
1,04,000 ಹೊಡಿದೆ, ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಗಾಡಿ.
ಓಕೆ.
ಎಕ್ಸ್ಟ್ರಾ ಕ್ಲಾಸ್ ಇದೆ, ವಿ ವರ್ಷನ್ ಗಾಡಿ.
ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಇದೆ. innova V version sir ಇದು?
ಹೌದು ಸರ್.
ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ಸೂಪರ್ ಆಗಿದೆ. ಇನ್ಸೈಡ್ ಅನ್ನ ವೆಲ್ ಮೇಂಟೈನ್ ಮಾಡಿದ್ದಾರೆ, ವೆಲ್ ಕ್ಲೀನ್ ಇದೆ. ಎಷ್ಟು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
10.5, 10.5.
10.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಎಷ್ಟಾಗ್ಬೋದು ಸರ್? ಒಂದು 80% ಆಗ್ಬೋದು ಸರ್?
ಆಗುತ್ತೆ ಖಂಡಿತ. ಇದು ಇನ್ನೊಂದು ಗಾಡಿಗೆ ಐತಿದೆ, ಮಾಡ್ಲಿ ಗಾಡಿಗೆ.
ಓ, ನೋಡ್ತಾ ಇರ್ಬೋದು innova.
polo.
polo ಯಾವ ಮಾಡೆಲ್ ಸರ್ ಇದು?
Sir, 2011.
2011.
Polo.
Okay.
Third owner.
ನೋಡ್ತಾ ಇರ್ಬೋದು.
290 ಕೊಟ್ಬಿಡ್ತೀರಾ ಸರ್ ಗಾಡಿ.
ಬರೀ 290ಗೆ polo GT sir ಇದು?
ಹೌದು ಸರ್.
GT ಒಳ್ಳೆ ಡಿಮಾಂಡ್ ಇದೆ ತುಂಬಾ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 1 ಲಕ್ಷ ಕಿಲೋ ಓಡಿದೆ.
ಓಕೆ, 80,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು sir features?
Sir, AC, power steering, power window, Central lock, LCD.
okay. Okay.
ಪ್ರತಿಯೊಂದು ಬರ್ತದೆ.
ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ಸೂಪರ್ ಇದೆ. ಎಷ್ಟನೇ ಓನರ್ ಸರ್ ಇದು?
Sir, third owner.
Third owner. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ವೈಟ್ ಕಲರ್ polo GT ನೋಡ್ತಾ ಇರ್ಬೋದು, ತುಂಬಾ ಡಿಮಾಂಡ್ ಇದೆ ಗಾಡಿ. ಕಾರ್ ಝೋನ್ ನಲ್ಲಿ ಅವೈಲೇಬಲ್ ಇದೆ. ಬಂದು ಟೆಸ್ಟ್ ಡ್ರೈವ್ ಮಾಡಿ. 80,000 ರನ್ ಆಗಿದೆ ಗಾಡಿ. ಮಹೇಂದ್ರ XUV ಯಾವ ಮಾಡೆಲ್ ಸರ್ ಇದು?
Sir, 2012.
2000.
Second owner.
Okay, second owner.
1,11,000 ಓಡಿದೆ.
ಬರೀ 1,11,000 ರನ್ ಆಗಿದೆ ನೋಡಿ.
ಸರ್, ಜೆನ್ಯೂನ್ ಎಕ್ಸ್ಟ್ರಾ ಕ್ಲಾಸ್ colour ಇದು. ಬ್ಲಾಕ್ ಕಲರ್ XUV ಎಲ್ಲ ಬಹಳ ಡಿಮ್ಯಾಂಡ್ ಇದೆ.
ಓಕೆ.
ಗಾಡಿ ಬಂದು 6,40,000 ಇರ್ತದೆ.
ಓಕೆ.
ಹೆಚ್ಚು ಕಮ್ಮಿ ಆಯ್ತಿದೆ ಸರ್.
ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, XUV 500 plan ಮಾಡ್ತಾ ಇದ್ರೆ ಬನ್ನಿ ಕಾರ್ ಝೋನ್ಗೆ. ವೆಲ್ ಮೇಂಟೈನ್ ಮಾಡಿದ್ದಾರೆ, ವೆಲ್ ಕ್ಲೀನ್ ಇದೆ.
Top end W8.
W8.
Okay, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ರೀಡಿಂಗ್ ಜೆನ್ಯನ್ ರೀಡಿಂಗ್ ಇರುತ್ತೆ ಸರ್ ಇದು?
ಶೋರೂಮ್ ಹಿಸ್ಟ್ರಿ ಗಾಡಿ ಸರ್.
ಓಕೆ, ಡೌಟ್ ಏನಿಲ್ಲ, ಜಸ್ಟ್ ನೀವು ತಗೊಂಡು ಹಿಸ್ಟ್ರಿ ಚೆಕ್ ಮಾಡ್ಕೋಬೋದು ಶೋರೂಮ್ನಲ್ಲಿ. Okay, next Baleno. Okay, ಯಾವ ಮಾಡಲ್ ಸರ್ ಇದು Baleno?
Sir, 2016, petrol variant, single owner ಗಾಡಿ.
Petrol variant. Okay
sir, ಗಾಡಿ ಜೀನ್ ಇದೆ, ಎಕ್ಸ್ಟ್ರಾ ಕ್ಲಾಸ್ ಇದೆ.
okay
ಗಾಡಿ ಬಂದು 595 ಕೇಳಿದ್ರೆ.
590 price quote ಮಾಡಿದ್ದಾರೆ, ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕಂಡೀಷನ್ ಅನ್ನ 70 to 80% ಇದೆ. ಇದರಲ್ಲಿ ಏನೇನು sir features?
Sir, top end ಇದು.
ಓಕೆ,
ಟಾಪ್ ಎಂಡ್ ಅಲ್ಲಿ middle version, second version.
top ಎಂಡಲ್ಲಿ Second version ನೋಡ್ತಾ ಇರ್ಬೋದು. ಎಲ್ಲ ಸೀಟ್ ಕವರ್ ಚೆನ್ನಾಗಿದೆ, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೆಕ್ಸ್ಟ್ ಈಕೋ ಸ್ಪೋರ್ಟ್ಸ್, ಯಾವ ಮಾಡಲ್ ಸರ್ ಇದು?
ಸರ್, ಟೈಟಾನಿಯಮ್, 2014, second owner.
2014, second owner ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ರನ್ ಆಗಿದೆ ಸರ್ ಇದು?
Sir, 142, showroom history ಗಾಡಿ.
142. Okay, button start.
showroom history ಗಾಡಿ, button start, top end.
Okay, tyre condition ಅನ್ನ 92.
545.
Price 545 quote ಮಾಡಿದ್ದಾರೆ, ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಇದರಲ್ಲಿ ಸರ್ ಏನೇನು sir features?
Sir, top end ಗಾಡಿ ಮಿನಿಮಮ್ ಬರ್ತದೆ sir. Air bag, button start, ನೀವು ಕಂಟ್ರೋಲಿಂಗ್ಸು ಪ್ರತಿ ಒಂದು ಬರ್ತದೆ ಗಾಡಿಯಲ್ಲಿ.
ನೋಡ್ತಾ ಇರ್ಬೋದು. ಓಕೆ, ಬಟನ್ ಸ್ಟಾರ್ಟ್ ಆಪ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ವೆಲ್ ಮೇಂಟೈನ್ ಮಾಡಿದ್ದಾರೆ. 1,42,000 ರನ್ ಆಗಿದೆ ಗಾಡಿ. ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಏನು ಹೇಳಿದ್ದೀರಾ ಸರ್ ಇದು ಪ್ರೈಸ್?
ಸರ್, 545 ಹೇಳಿದ್ದೀನಲ್ಲ ಸರ್.
545 price quote ಮಾಡಿದ್ದಾರೆ, ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ನೋಡ್ತಾ ಇರ್ಬೋದು.
So 2013, third owner,
Eco Sports Ford. Okay, ಯಾವ model sir? 2013, third owner. Okay, 445.
445, middle version.
Okay, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ 80 to 90% ಇದೆ. ವೆಲ್ ಕ್ಲೀನ್ ಇದೆ, ಆರೆಂಜ್ ಕಲರ್. ತುಂಬ ಡಿಮಾಂಡ್ ಇದೆ ಸರ್ ಗಾಡಿ ಇದು.
ಸರ್, ಗಾಡಿ ನಡೀತಿದೆ ಸರ್ ಸದ್ಯಕ್ಕೆ.
ಓಕೆ ಓಕೆ
ಎಲ್ಲ ಪ್ರತಿಯೊಂದು ಡಿಮ್ಯಾಂಡ್ ಇರೋದು ಗಾಡಿ.
ಓಕೆ
ರೇಟಲ್ಲಿ ರೀಸನಬಲ್ ಇದ್ರೆ ಯಾವ್ದು ಗಾಡಿ ಡಿಮ್ಯಾಂಡ್ ಇರ್ತದೆ.
ಓಕೆ, ಇದು 445 ಹೇಳ್ತಾ ಇದ್ದೀರಾ ಪ್ರೈಸ್?
ಹಾಂ sir.
Okay, well maintain ಮಾಡಿದ್ದಾರೆ, ವೆಲ್ ಕ್ಲೀನ್ ಇದೆ ಗಾಡಿ, ನೋಡ್ತಾ ಇರ್ಬೋದು. ಬೇಕಿದ್ರೆ ಬಂದು ಟೆಸ್ಟ್ ಡ್ರೈವ್ ಮಾಡಿ. ಗಾಡಿ ಸೂಪರ್ ಆಗಿ ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಇದೆ. ಬಂದು ಮಾತಾಡಿದರೆ ಇನ್ನೂ ಪ್ರೈಸ್ ಹೆಚ್ಚು ಕಡಿಮೆ ಆಗುತ್ತೆ. ಲೋನನ್ನು ಮಾಡ್ಕೊಡ್ತಾರಾ ತನ್ವೀರ್ ಸರ್. ನೋಡ್ತಾ ಇರ್ಬೋದು. i20 blue colour, ಯಾವ ಮಾಡಲ್ ಸರ್ ಇದು?
Sir, 2016, single owner.
Single owner, 16 model ನೋಡ್ತಾ ಇರ್ಬೋದು. ತುಂಬ ಒಳ್ಳೆ ಕಂಡೀಷನ್ ಇದೆ, ಬರೀ 1 ಲ್ಯಾಕ್ಸ್ ರನ್ ಆಗಿದೆ.
1 ಲಕ್ಷ ಚಿಲ್ಲರೆ ಹೊಡಿದೆ.
ನೋಡ್ತಾ ಇರ್ಬೋದು, Middle version, blue colour.
Middle version.
ಟೈರನ್ನು ನೋಡ್ತಾ ಇರ್ಬೋದು, 80 to 90% ಇದೆ. ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಬಾಡಿ ಲೈನ್ ನೋಡ್ತಾ ಇರ್ಬೋದು ನೀವು, ಸೂಪರ್ ಆಗಿದೆ. i20 ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ.
Light ಅಂದರಿಗೆ ಫೋಟೋ ಫೀಸ್.
ಇದರಲ್ಲಿ power steering, power window, inbuilt system ಇದೆ. ಮತ್ತು ಏರ್ ಬ್ಯಾಗ್ಸ್ ಎಷ್ಟು ಬರುತ್ತೆ ಸರ್ ಇದರಲ್ಲಿ?
ಒಂದೇ ಇರ್ಬೇಕು ಬರ್ತದೆ. ಮಿಡಿಲ್ ವರ್ಷನ್ ಸರ್ ಇದು.
ಒಂದು ಏರ್ ಬ್ಯಾಗ್, ಮಿಡಿಲ್ ವರ್ಷನ್ ನೋಡ್ತಾ ಇರ್ಬೋದು.
ಏನು ಹೇಳ್ತಾ ಇದ್ದೀರಾ ಸರ್ ಇದು price?
Sir, 575.
575 price quote ಮಾಡಿದ್ದಾರೆ. ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ನೆಕ್ಸ್ಟ್ nano, ಯಾವ ಮಾಡಲ್ ಸರ್ ಇದು?
Sir, 2016, 17 registration.
Okay, 16 model, 17 registration.
Single owner. ಹೌದು sir.
Okay, single owner ನೋಡ್ತಾ ಇರ್ಬೋದು.
ಸಿಂಗಲ್ 58,000 ಓಡಿದೆ.
ಬರೀ 58,000 ರನ್ ಆಗಿದೆ ಗಾಡಿ, ನೋಡ್ತಾ ಇರ್ಬೋದು.
Top end.
ಟಾಪ್ ಎಂಡ್, ವೆಲ್ ಕ್ಲೀನ್ ಇದೆ, ಡಿಕ್ಕಿ ಗಾಡಿ.
ಡಿಕ್ಕಿ ಗಾಡಿ.
nano ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬನ್ನಿ ಕಾರ್ ಝೋನ್ಗೆ. XT ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 195 ಇರ್ತಿದ್ದೀವಿ.
ಬರೀ 195 XT ನೋಡ್ತಾ ಇರ್ಬೋದು. 2016 model, 17 registration, ಒಳ್ಳೆ ಕಂಡೀಷನ್ ಇದೆ ಗಾಡಿ. nano ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಕಾರ್ ಝೋನ್ಗೆ ಬನ್ನಿ. ಓಕೆ, Wagoner ಯಾವ ಮಾಡಲ್ ಸರ್ ಇದು?
Sir, 2018, single owner.
2018 model Wagoner ನೋಡ್ತಾ ಇರ್ಬೋದು. ಒಳ್ಳೆ ಕಂಡೀಷನ್ ಇದೆ ಗಾಡಿ. ಎಷ್ಟು?
24,000 ಓಡಿದೆ.
ಬರೀ 24,000 ರನ್ ಆಗಿದೆ.
ಫೋರ್.
ನೋಡ್ತಾ ಇರ್ಬೋದು. ತುಂಬಾ ಡಿಮಾಂಡ್ ಇದೆ.
5 ಲಕ್ಷ ಗಾಡಿ.
5 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಮೂರುವರೆ ಲೋನೇ ಆಗ್ಬಿಡ್ತದೆ.
350 ಲೋನೇ ಮಾಡ್ಕೊಡ್ತಾರ ತನ್ವೀರ್ ಸರ್. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ ಎಲ್ಲ. ನಿಮ್ಗೆ Wagoner ತುಂಬಾ ಡಿಮಾಂಡ್ ಇದೆ ಗಾಡಿ. ಮೇಂಟೆನೆನ್ಸ್ ಕಡಿಮೆ ಅಲ್ಲ ಸರ್ ಇದು?
ಭಾಳ ಕಮ್ಮಿ ಕಡಿಮೆ ಸರ್ ಇದು ಮೇಂಟೆನೆನ್ಸ್.
ಓಕೆ, ಮೇಂಟೆನೆನ್ಸ್ ಅನ್ನ ಕಡಿಮೆ ಇರುತ್ತೆ. ಮಾರುತಿ ಸುಜುಕಿದು ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕಂಡೀಷನ್ ಅನ್ನು ನೋಡ್ತಾ ಇರ್ಬೋದು. Okay, next
Dzire, Swift Dzire.
Swift Dzire, ಯಾವ ಮಾಡಲ್ ಸರ್ ಇದು?
Sir, 2010, single owner.
2010, single owner. ಎಷ್ಟು ರನ್ ಆಗಿದೆ ಸರ್ ಇದು?
Sir, 74.
74,000 run ಆಗಿದೆ. ನೋಡ್ತಾ ಇರ್ಬೋದು, black colour Swift Dzire, Petrol.
Petrol. 330 price.
330 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಎಷ್ಟನೇ ಓನರ್ ಸರ್ ಇದು?
Showroom history ಗಾಡಿ.
ಎಷ್ಟನೇ owner?
Single owner.
Single owner, showroom history ಇರುತ್ತೆ, ಚೆಕ್ ಮಾಡ್ಕೋಬಹುದು ನೀವು. ರೆಡ್ ಕಲರ್ ಫೋರ್ಡ್ ಫಿಗೋ, ಯಾವ ಮಾಡಲ್ ಸರ್ ಇದು?
ಸರ್, 2010, ನಾಲ್ಕನೇ ಓನರು.
2010, fourth owner. ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ.
ಫೋರ್ತ್. ಹಾಂ ಹಾಂ
ನೋಡ್ತಾ ಇರ್ಬೋದು, red colour Figo TDCI version. ಎಷ್ಟು ರನ್ ಆಗಿದೆ ಸರ್ ಇದು?
1 ಲಕ್ಷ ಚಿಲ್ಲರೆ ಹೊಡಿದೆ ಸರ್.
1 ಲಕ್ಷ ಓಡಿದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ AC, power steering ಇಲ್ಲ?
AC, power steering, two power window.
Okay, ಎಲ್ಲ ಇದೆ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
175 ಕೊಟ್ಬಿಡ್ತಾರೆ ಸರ್.
ಬರೀ 175ಗೆ ಫಿಗೋ ನೋಡ್ತಾ ಇರ್ಬೋದು. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಕಾರ್ ಝೋನ್ಗೆ ಬನ್ನಿ, ವಿಸಿಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು Wagoner, ಯಾವ ಮಾಡಲ್ ಸರ್ ಇದು?
2013. Second owner.
2013, Second owner, Wagoner, silver colour ನೋಡ್ತಾ ಇರ್ಬೋದು. ವೆಲ್ ಕಂಡೀಷನ್ ಇದೆ ಗಾಡಿ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಮೀಟ್ರ್ ಗ್ಯಾರಂಟಿ ಇಲ್ಲ.
ಮೀಟರ್ ಗ್ಯಾರಂಟಿ ಇಲ್ಲ.
ಮೀಟ್ರ್ ಗ್ಯಾರಂಟಿ ಇಲ್ಲ.
ಓಕೆ,
ಮೂರುವರೆ ಹೇಳ್ತಾರೆ. 2013, ಸೆಕೆಂಡ್ ಓನರ್.
13, 3.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಚೆನ್ನಾಗಿದೆ, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಸೀಟ್ ಕವರ್ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಬಂದು ಟೆಸ್ಟ್ ಡ್ರೈವ್ ಮಾತಾಡಿ, ಟೆಸ್ಟ್ ಡ್ರೈವ್ ಮಾಡಿದ ಮ್ಯಾಗೆ ಮಾತಾಡಿ ಪ್ರೈಸ್ ಬಂದು. ಇನ್ನೊಂದು ಗಿಟ್ಸ್, ಯಾವ ಮಾಡಲ್ ಸರ್ ಇದು?
ಸರ್, 2005, ಮೂರನೇ owner.
2005, Third owner ನೋಡ್ತಾ ಇರ್ಬೋದು.
2005, third owner. Getz petrol variant.
Getz Petrol variant.
1,10,000
1,10,000. ಬರೀ 1,10,000.
ಸರ್.
ಬರೀ 1,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಟೈರ್ ಸ್ವಲ್ಪ ಕಡಿಮೆ ಇದೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ನೋಡ್ತಾ ಇರ್ಬೋದು.
ಇದರಲ್ಲಿ ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ. 1,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಎರ್ಟಿಗಾ, ಯಾವ ಮಾಡಲ್ ಸರ್ ಇದು?
ಎರ್ಟಿಗಾ 2015, ಮೂರನೇ ಓನರು.
2015 ಮಾಡಲ್ ಎರ್ಟಿಗಾ, ತುಂಬಾ ಡಿಮಾಂಡ್ ಇದೆ. 7 ಸೀಟರ್ ಫ್ಯಾಮಿಲಿಗೋಸ್ಕರ ನೋಡ್ತಾ ಇದ್ರೆ ಬಂದು.
Diesel variant VD.
VD diesel variant ನೋಡ್ತಾ ಇರ್ಬೋದು. ಎರ್ಟಿಗಾ
1,25,000 ಹೊಡಿದೆ.
1,25,000 ರನ್ ಆಗಿದೆ ಗಾಡಿ, ನೋಡ್ತಾ ಇರ್ಬೋದು. ABS Ertiga VDI version, well clean ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಏನ್ ಹೇಳ್ತಾ ಇದ್ದೀರಾ ಸರ್ price?
ಸರ್, 6.10 ಹೇಳ್ತಿದಾರೆ, ಮಾತಾಡೋಣ ಸರ್. 610.
610 price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಇದಕ್ಕೆ ಲೋನ್ ಆಗ್ಬೋದು ಸರ್?
ಖಂಡಿತ ಐತೆ ಸರ್.
ಲೋನ್ ಇದಕ್ಕನ್ನ ಮಾಡ್ಕೊಡ್ತಾರಾ ತನ್ವೀರ್ ಸರ್, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಸ್ಪಾರ್ಕ್, ಯಾವ ಮಾಡಲ್ ಸರ್ ಇದು? Chevrolet Spark.
Sir, 2007.
2007 Spark ನೋಡ್ತಾ ಇರ್ಬೋದು.
Third owner.
Third owner.
ಗಾಡಿ ಜಿನೇನ್ ಇದೆ, AC, power steering, central lock.
Okay, AC, power steering, ಪವರ್ ವಿಂಡೋ
ಪ್ರತಿಯೊಂದಿದೆ ಗಾಡಿ, ಪವರ್ ವಿಂಡೋ ಇದೆ. ಗಾಡಿ ಬಗ್ಗೆ ಮಾತಾಡಂಗಿಲ್ಲ.
ಎಲ್ಲ ಟೆಕ್ನಿಕಲ್ಲಿ ಚೆನ್ನಾಗಿದೆ ಗಾಡಿ, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಇದೆ, 80 to 70% tyre ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, 1.10 ಕೊಟ್ಬಿಡ್ತಾರೆ ಸರ್.
ಇದನ್ನ 1,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
10,000ಗೆ. ಗಾಡಿ genuine colour,
ಇದು original colour sir? ಇದು ಒರಿಜಿನಲ್ ಕಲರ್ ನೋಡ್ತಾ ಇರ್ಬೋದು.
original colour, touch-up ಆಗಿಲ್ಲ.
ಬಂದು ಟೆಸ್ಟ್ ಡ್ರೈವ್ ಮಾಡಿ ಸ್ಪಾರ್ಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ. ನೆಕ್ಸ್ಟ್ ಐಕಾನ್, ಫೋರ್ಡ್ ಐಕಾನ್, ಯಾವ ಮಾಡಲ್ ಸರ್ ಇದು?
Sir, 2009, single owner.
2009 single owner, diesel variant, diesel Icon ಏನಾನ ನೋಡ್ತಾ ಇದ್ರೆ ಬನ್ನಿ ಕಾರ್ ಝೋನ್ಗೆ.
Diesel variant, top end.
Top end TDCI version ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಇದೆ. ಟೈರ್ ಕಂಡೀಷನ್ ಅನ್ನ ಚೆನ್ನಾಗಿದೆ, 80 to 70% tyre ಇದೆ, ನೋಡ್ತಾ ಇರ್ಬೋದು.
Lock.
Interior ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 1.5 ಕೊಡ್ತಾರೆ sir. AC, power steering, central lock, upper model.
Okay
ಪ್ರತಿ ಒಂದಿದೆ ಗಾಡಿಯಲ್ಲಿ. ಡೀಸೆಲ್ ವೇರಿಯಂಟ್ ಗಾಡಿ ಇಲ್ಲ ಬಜಾರಲ್ಲಿ.
ಓಕೆ ಓಕೆ ಓಕೆ, ಬರೇ ತಗೊಂಡು ಡ್ರೈವ್ ಮಾಡ್ತಾ ಇರಬೇಕು.
ಗಾಡಿ ಜೀನಿಯನ್ ಹಂಗೆ ಇದೆ ಸರ್. ಪ್ರತಿ ಒಂದು ಏನು ಮಾಡ್ಸಂಗಿಲ್ಲ. ಎನಿ ಒನ್ ರನ್ನಿಂಗ್ ಇದೆ ಅಷ್ಟೇ. FC fresh ಆಗಿ ಮಾಡಿ ಅವರೇ ಕೊಡ್ತಾರೆ ಗಾಡಿ ಅವರೇ.
ಓಕೆ, FC fresh ಆಗಿ ಮಾಡ್ಕೊಡ್ತಾರಾ? ಯಾವ ಡೇಟ್ನಲ್ಲಿ ಪರ್ಚೇಸ್ ಆಗ್ತೀರಾ ಆ ಡೇಟ್ನಿಂದ ಮಾಡ್ಕೊಡ್ತಾರಾ ಸರ್?
ಹಾ, ಖಂಡಿತ.
ನೋಡ್ತಾ ಇರ್ಬೋದು ಐಕಾನ್. ನೆಕ್ಸ್ಟ್ ಸನಿ ನಿಸ್ಸಾನ್, ಯಾವ ಮಾಡಲ್ ಸರ್ ಇದು?
ಹಲೋ ಬ್ರೋ.
ಯಾವ ಮಾಡಲ್ ಸರ್ ಸನಿ ಇದು?
ಸರ್, 2011.
2011 ಮಾಡಲ್ ಸನಿ ನಿಸಾನ್ದು ನೋಡ್ತಾ ಇರ್ಬೋದು, Second owner.
Second owner.
ಬಹಳ ರೇರ್ ಅಲ್ಲ ಸರ್ ಇದು ಗಾಡಿ ಸಿಗೋದು?
ಹೌದು ಸರ್, 345 ಕೊಟ್ಬಿಡ್ತಾರೆ ಸರ್.
345 ಸನಿ ನಿಸಾನ್ ಕಂಪನಿದು ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹಲೋ ಬ್ರೋ, ಒಂದು ನಿಮಿಷ. Hello bro.
Next Accent, ಯಾವ ಮಾಡಲ್ ಸರ್ ಇದು?
Sir, 2001, second owner,
2001 Accent, petrol variant.
petrol variant,
ಎಷ್ಟನೇ owner?
Second owner sir.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ.
Document any one running ಇದೆ.
ಎಲ್ಲ ಡಾಕ್ಯುಮೆಂಟ್ಸ್ ಅಪ್ ಟು ಡೇಟ್ ಇದೆ, ನೋಡ್ತಾ ಇರ್ಬೋದು. ಒಳ್ಳೆ ಕಂಡೀಷನ್ ಇದೆ ಗಾಡಿ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಇದೆ. ಇನ್ಸೈಡ್ ಅನ್ನ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ power steering, power window system ಇದೆ, AC. ಏನ್ ಸರ್, ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
115.
ಬರೀ 1,15,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಎಸೆಂಟ್ ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಒಳ್ಳೆ ಕಂಡೀಷನ್ ಇದೆ ಗಾಡಿ, ಲಕ್ಸರಿ ಟೈಪ್ ನೋಡ್ತಾ ಇರ್ಬೋದು. Next i20 sir,
i20 sir, 2011, ಐದನೇ ಓನರು.
2011.
11.
Okay, Magna.
Magna.
ಎಷ್ಟನೇ ಓನರ್?
ಐದನೇ ಓನರ್ ಆಗ್ಬಿಟ್ಟಿದೆ.
ಐದನೇ ಓನರ್. ನೀವು ತಗೊಂಡ್ರೆ ಸಿಕ್ಸ್ ಓನರ್.
ರೇಟು ರೀಸನಬಲ್ ಇದೆ, ಎರಡೂವರೆ ಕೊಟ್ಬಿಡ್ತಾರೆ ಸರ್.
ಬರೀ 2.5ಗೆ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಮೆಕ್ಯಾನಿಕಲ್ ಸಸ್ಪೆನ್ಷನ್ ಭಾಳ ಗುಡ್ ಕಂಡೀಷನ್ ಇದೆ.
ಎಲ್ಲ ಟೆಕ್ನಿಕಲ್ ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಇದೆ ಗಾಡಿ. i20 ತುಂಬ ಡಿಮಾಂಡ್ ಇದೆ ಗಾಡಿ, ಸೂಪರ್ ಆಗಿದೆ. ಬರೇ 2.5ಗೆ ಕೊಟ್ಬಿಡ್ತಾರಾ ಸರ್?
ಎರಡೂವರೆಗೆ, 2.5.
2.5 ನೋಡ್ತಾ ಇರ್ಬೋದು. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇದಕ್ಕೆ ಲೋನ್ಗೆ ಆಗುತ್ತೆ ಸರ್?
ಆಗಲ್ಲ ಸರ್, ಲೋನ್ ಆಗಲ್ಲ, ಐದು ಓನರ್ ಆಗಲ್ಲ ಲೋನ್.
ಲೋನ್ ಆಗಲ್ಲ. ಓಕೆ, ಐದನೇ ಓನರ್ ಲೋನ್ ಆಗಲ್ಲ. ಮೇ ಬಿ ಟ್ರೈ ಮಾಡ್ಬೋದು, ಸೇಟ್ ಹತ್ರ ಮಾಡಬೇಕು ಟ್ರೈ.
ಟ್ರೈ ಮಾಡೋಣ ಸೇಟ್ ಹತ್ರ.
ನೋಡ್ತಾ ಇರ್ಬೋದು. ನೆಕ್ಸ್ಟ್ swift desire ಸರ್ ಇದು
swift desire ಸೆಕೆಂಡ್ ಓನರ್, 2012.
2012, ಸೆಕೆಂಡ್ ಓನರ್. ನೀವು ತೊಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಗಾಡಿ ಒಳ್ಳೆ ಕಂಡೀಷನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ 50% ಇದೆ. ಇದರಲ್ಲಿ ಏನೇನು sir features?
Sir, top end, AC, power steering, ನಾಲ್ಕು ಫೋರ್ ವಿಂಡೋ ಪ್ರತಿಯೊಂದು ಬರ್ತದೆ.
Okay okay, air bag?
Air bag ಬರೋಕಿಲ್ಲ ಸರ್, ಇದು VD ಇದು.
VD air bag ಬರಲ್ಲ, VDI.
ZDಗೆ ಬರ್ತದೆ ನಿಮಗೆ, ಮ್ಯಾಗ್ ವೀಲ್ ಏರ್ ಬ್ಯಾಗ್ ಇಲ್ಲ.
Okay, ಏನು ಹೇಳ್ತಾ ಇದ್ದೀರಾ ಇದು ಪ್ರೈಸ್?
380.
380 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. Okay, next i10.
i10, 2010, ಮೂರನೇ owner.
Okay, 2010 third owner. ನೀವು ತೊಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ವೆಲ್ ಕಂಡೀಷನ್ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 1 ಲಕ್ಷ ಸಮಥಿಂಗ್ ಓಡಿದೆ.
1 ಲಕ್ಷ ಓಡಿದೆ. ನೋಡ್ತಾ ಇರ್ಬೋದು ಡ್ರೈವನ್ನ, ಒಳ್ಳೆ ಕಂಡೀಷನ್ ಇದೆ ಗಾಡಿ. ಇನ್ಸೈಡ್ ಅನ್ನ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಸರ್, 2.35.
2,35,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. i10, i20, Swift Dzire ಎಲ್ಲ ಕಡಿಮೆ ಬೆಲೆಗಿದೆ ಇಲ್ಲಿ ಕಾರ್ ಝೋನ್ ನಲ್ಲಿ. ನೋಡ್ತಾ ಇರ್ಬೋದು, ಯಾಸಿನ್ ಮಸ್ಜಿದ್ ಅಪೋಸಿಟ್ ಬರುತ್ತೆ ಇದು, ರಾಜೀವ್ ನಗರ್, ಮೈಸೂರು ಗಾಡಿ. ಫಿಗೋ, ಫೋರ್ಡ್ ಫಿಗೋ. ಯಾವ ಮಾಡಲ್ ಸರ್ ಇದು?
ಸರ್, 2013, 14 registration, second owner.
Okay, 13 model, 14 registration ನೋಡ್ತಾ ಇರ್ಬೋದು.
Top end.
Top end, K 55 registration, Mysuru local. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 1 ಲಕ್ಷ ಸಮಥಿಂಗ್ ಓಡಿದೆ ಸರ್, ಒಂದು ಹತ್ತಿದೆ
ಇದನ್ನ 1 ಲಕ್ಷ ಓಡಿದೆ. ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ವೆಲ್ ಕ್ಲೀನ್ ಇದೆ. ಇನ್ಸೈಡ್ ಅನ್ನ ನೋಡ್ತಾ ಇರ್ಬೋದು, ಸೀಟ್ ಕವರ್ ಬ್ಲ್ಯಾಕ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್. 2.45 ಕೊಟ್ಬಿಡ್ತಾರೆ ಸರ್.
ಬರೀ 2,45,000ಗೆ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ನೆಕ್ಸ್ಟ್ Ritz, ಯಾವ ಮಾಡಲ್ ಸರ್ ಇದು?
ಗೆಟ್ಸು 2005, ಐದನೇ owner.
2005 Ford Ritz, fifth owner. ನೀವು ತಗೊಂಡ್ರೆ ಸಿಕ್ಸ್ತ್ ಓನರ್ ಆಗ್ತೀರಾ. ಮ್ಯಾಗ್ ವೀಲ್ ಇದೆ.
110 ರೈಟು,
ಬರೀ 1,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಒಳ್ಳೆ Condition ಇದೆ, ಪೆಟ್ರೋಲ್ ವೇರಿಯಂಟ್.
petrol variant.
ಓಕೆ, ಇದು ಎಷ್ಟು ರನ್ ಆಗಿದೆ ಸರ್?
ಸರ್, ಇದು ಮೀಟರ್ ಗ್ಯಾರಂಟಿ ಇಲ್ವಲ್ಲ ಸರ್ ಇದಕ್ಕೆ, ನೋಡಿಲ್ಲ ನಾವು.
ಓಕೆ ಓಕೆ, ಇದು ಮೀಟರ್ ಗ್ಯಾರಂಟಿ ಇಲ್ಲ. ಏನಿದೆ ಅವ್ರು ಜೆನ್ಯನ್ ಆಗಿ ಹೇಳಿ ಕೊಡ್ತಾ ಇದ್ದಾರಾ, ಬೇರೆ ತರ ಹೇಳಲ್ಲ. ಏನಿದೆ ಮೀಟರ್ ಇದ್ರೆ ಹೇಳ್ತಾರಾ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ನೋಡ್ತಾ ಇರ್ಬೋದು, 1,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
i10 2008, 2008.
i10 ಯಾವ model sir? 2008 i10, grey colour ನೋಡ್ತಾ ಇರ್ಬೋದು.
Fancy mag wheel ಇದೆ. ಎಲ್ಲ AC power steering, two power window, central lock.
Okay,
ಗಾಡಿ ಬಂದು ಮ್ಯಾಗ್ ವೀಲ್ ಈಗ್ವೀಲ್ ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ. FC insurance fresh.
ಎಲ್ಲ ಚೆನ್ನಾಗಿದೆ ಗಾಡಿ, FC fresh ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಇದು ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
180 ಕೊಡ್ಬೋಣ ಸರ್.
ಬರೀ 1,80,000ಗೆ i10, 2008 model ಸಿಗುತ್ತೆ.
80,000 ಕೊಡ್ಬೋಣ sir. 8, third owner
ಥರ್ಡ್ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್.
ಅಷ್ಟೇ ಸರ್.
ಫಿಯೇಟ್ ಲೀನಿಯಾ ಯಾವ ಮಾಡಲ್ ಸರ್ ಇದು?
2009, ಮೂರನೇ ಓನರು.
2009, 2010, single owner, 1,20,000 run ಆಗಿದೆ.
120 ಓಡಿದೆ. Third owner.
Third owner, sorry.
195 price.
Price 195,
Diesel variant, top end.
diesel variant, top end model ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಗಾಡಿ.
ಆಲ್ಮೋಸ್ಟ್ ಗುಡ್ ಕಂಡೀಷನ್ ಇದೆ. ಗಾಡಿ ಬಗ್ಗೆ ಏನು ಮಾತಾಡಂಗಿಲ್ಲ.
ಓಕೆ, ಇದು ಸ್ಪೇರ್ ಪಾರ್ಟ್ ಸಿಗುತ್ತೆ ಸರ್ ಫಿಯೇಟ್ದು?
ಎನಿ ಒನ್ ಸಿಗ್ತದೆ, ಎನಿ ಒನ್ ಸಿಗ್ತದೆ.
ಓಕೆ, ಏನು ಟೆನ್ಷನ್ ಇಲ್ಲ. ಫಿಯೇಟ್ ಕಂಪನಿ ಕ್ಲೋಸ್ ಆಗಿದೆಪ್ಪ, ನಮ್ಗೆ ಸ್ಪೇರ್ ಪಾರ್ಟ್ಸ್ ತೊಂದರೆ ಆಗುತ್ತೆ ಅಂದ್ರೆ ಆ ಥರ ಏನಿಲ್ಲ, ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ ಸ್ಪೇರ್ ಪಾರ್ಟ್ಸ್.
ಎಲ್ಲ ಸಿಗ್ತದೆ.
ಲೀನಿಯಾ ನೋಡ್ತಾ ಇರ್ಬೋದು. ಇನ್ನೊಮ್ಮೆ ಹೇಳಿ ಸರ್, ಏನು ಹೇಳಿದ್ದೀರಾ ಪ್ರೈಸ್ ಇದು?
195.
195 ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ನೆಕ್ಸ್ಟ್ ಸ್ಕಾರ್ಪಿಯೋ, ಯಾವ ಮಾಡಲ್ ಸರ್ ಇದು?
Sir, 2008, third owner.
2008, white colour, third owner Scorpio.
FC insurance fresh, ಅಮ್ಮಕ್ engine.
Okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಇದೆ ಗಾಡಿ. ಆಫ್ ರೋಡ್, ಆನ್ ರೋಡ್ ಎಲ್ಲ ಓಡಿಸ್ಬೋದು ನೀವು. ಸ್ಕಾರ್ಪಿಯೋ ತುಂಬಾ ಡಿಮಾಂಡ್ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 190 ಸಮಥಿಂಗ್ ಓಡಿದೆ ಸರ್.
ಓಕೆ, 1,90,000 ಸಮಥಿಂಗ್ ಓಡಿದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
285, 2008.
ಬರೀ 285. Scorpio 2008 ನೋಡ್ತಾ ಇರ್ಬೋದು. Next Zen
90, 97.
2097 Zen.
Zen 97, FC insurance ಪ್ರತಿಯೊಂದು ರನ್ನಿಂಗ್ ಇದೆ. 500 ಆಗಿದೆ.
ಓಕೆ,
ಲೋ ಪ್ರೈಸ್ ಅಲ್ಲಿ ಬೇಕಂತಿದ್ಕೆ ಬನ್ನಿ, ಗಾಡಿ ನೋಡಿ. 55,000 ಕೊಡ್ಬಿಡ್ತಾರೆ ಸರ್.
ತುಂಬಾ ಲೋ ಪ್ರೈಸ್, ಬರೀ 55,000ಗೆ zen 197, 97 ನೋಡ್ತಾ ಇರ್ಬೋದು.
ಕೊಡ್ಬೋಣ ಸರ್. 97.
ಫಿಫ್ತ್ ಓನರ್, ನೀವು ತಗೊಂಡ್ರೆ ಸಿಕ್ಸ್ತ್ ಓನರ್. ತುಂಬಾ ಒಳ್ಳೆ ಗಾಡಿ ಇದೆ zen. ಬರೀ 55,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ನೆಕ್ಸ್ಟ್ innova, ಯಾವ ಮಾಡಲ್ ಸರ್ ಇದು?
2010, ಮೂರನೇ ಓನರು.
2010, ಮೂರನೇ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ.
ನಾಲ್ಕು ಟೈರು ಬ್ರ್ಯಾಂಡ್ ತರ ಇದೆ.
ಬ್ರ್ಯಾಂಡ್ ನ್ಯೂ ಟೈರ್ ನೋಡ್ತಾ ಇರ್ಬೋದು, 90 to 95% tyre ಇದೆ, ಒಳ್ಳೆ ಕಂಡೀಷನ್ ಇದೆ ಗಾಡಿ.
G version, G
2.5 V version ನೋಡ್ತಾ ಇರ್ಬೋದು, ವಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
590.
ಬರೀ 590ಗೆ ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಇನ್ಬಿಲ್ಡ್ ನೋಡಿ, ವೆಲ್ ಕ್ಲೀನ್ ಇದೆ ಗಾಡಿ. ಇದರಲ್ಲಿ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಇದೆ ಆಪ್ಷನ್ ಅಲ್ಲಿ ನೋಡ್ತಾ ಇರ್ಬೋದು.
ಎಲ್ಲ ಬರ್ತದೆ ಸರ್.
innova.
It's ಯಾವ ಮಾಡಲ್ ಸರ್ ಇದು?
Sir, 2010, single owner.
2010, single owner, okay.
Diesel variant, brand new tyre ಹಾಕ್ಸಿದ್ದೀವಿ.
Okay, tyre condition ಅನ್ನ ನೋಡ್ತಾ ಇರ್ಬೋದು, ತುಂಬಾ ಕಂಡೀಷನ್ ಇದೆ ಗಾಡಿ.
VD.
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 Okay, ಎಷ್ಟು ರನ್ ಆಗಿದೆ ಸರ್ ಇದು?
1 ಲಕ್ಷ ಸಮಥಿಂಗ್ ಹೊಡಿದೆ ಸರ್.
1 ಲಕ್ಷ ಹೊಡಿದೆ. Ritz ತುಂಬಾ ಡಿಮಾಂಡ್ ಇದೆ ಗಾಡಿ. ನೋಡ್ತಾ ಇರ್ಬೋದು, VDI. Tyre condition ಅನ್ನ ನೋಡ್ತಾ ಇರ್ಬೋದು.
ಆಕ್ಸಿಡೆಂಟ್ ಫ್ರೀ ಗಾಡಿ, ಟಚ್ ಪಾಲಿಶ್ ಆಗಿದೆ ಗಾಡಿಗೆ. ಆಕ್ಸಿಡೆಂಟ್ ಫ್ರೀ ಗಾಡಿ, ಆಕ್ಸಿಡೆಂಟ್ ಆಗಿಲ್ಲ, ಗಾಡಿ ಜೆನ್ಯೂನ್ ಇದೆ. ಎಕ್ಸ್ಟ್ರಾ ಗ್ಲಾಸ್ ಇದೆ.
ಓಕೆ, ನೋಡ್ತಾ ಇರ್ಬೋದು.
ಗಾಡಿ ಬಗ್ಗೆ ಏನು ಹಾಕ್ಸಂಗಿಲ್ಲ. LCD, reverse camera, central lock ಪ್ರತಿಯೊಂದಿದೆ ಗಾಡಿಯಲ್ಲಿ.
ರಿವರ್ಸ್ ಕ್ಯಾಮ್ರಾನ ಇದೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ.
3,10,000 ಹೇಳ್ತಿದ್ದಾರೆ sir.
3,10,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು Ritz. ಯಾರನ್ನ ಪ್ಲಾನ್ ಮಾಡ್ತಾ ಇದ್ರೆ ಕಾರ್ ಝೋನ್ಗೆ ಬನ್ನಿ, ವಿಸಿಟ್ ಮಾಡಿ. safari ಯಾವ ಮಾಡೆಲ್ ಸರ್ ಇದು?
Sir, 2007, second owner.
2007, Second owner, okay.
170 price, top end.
ಬರೀ 170 ಪ್ರೈಸ್ safari ಇದು, ಓಕೆ.
170. ಸ್ಕಾರ್ಪಿಯೋ ಬೇಕಾ ಅಂತಾರಲ್ಲ ಲೋ ಬಜೆಟ್ ಅಲ್ಲಿ, safari ತಗೋಬೋದು ಸರ್.
ಓಕೆ, ನೋಡಿ, ತುಂಬಾ ಒಳ್ಳೆ ಕಂಡೀಷನ್ ಗಾಡಿ ಇದೆ safari. On road, off road ಎಲ್ಲ ಓಡಿಸ್ಬೋದು ನೀವು ಗಾಡಿ. ತುಂಬಾ ಸ್ವಲ್ಪ ನಮ್ಗೆ ಬಜೆಟ್ ನಲ್ಲಿ ಬೇಕಂದ್ರೆ ತಗೋಬಹುದು ನೀವು safari. ವೆಲ್ ಕ್ಲೀನ್ ಇದೆ. ಎಷ್ಟನೇ ಓನರ್ ಸರ್ ಇದು?
Second owner.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ವೆಲ್ ಕ್ಲೀನ್ ಇದೆ ಗಾಡಿ. ಒನ್ ಟೈಮ್ ಬನ್ನಿ ಕಾರ್ ಝೋನ್ಗೆ, ಟೆಸ್ಟ್ ಡ್ರೈವ್ ಮಾಡಿ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು.
ಸರ್, ಗಾಡಿ ಜೆನ್ಯೂನ್ ಇದೆ. ನಮ್ಮ ಆಫೀಸ್ ಬಂದು ಇದು ಮೈಸೂರು ರಿಂಗ್ ರೋಡ್, ನಾರಾಯಣ ಹೃದಯ ಹಾಸ್ಪಿಟಲ್ ಇದೆ. ವಾಕೇಬಲ್ ಬಂದ್ರೆ ಯಾಸಿನ್ ಮಸೀದಿ ಇದೆ. ಯಾಸಿನ್ ಮಸೀದಿ ಆಪೋಸಿಟ್ ನಮ್ಮ ಆಫೀಸ್ ಇರೋದು. ಕಾರ್ ಝೋನ್ ಅಂತ. ನಮ್ಮ ಫೋನ್ ನಂಬರ್ ಇರ್ತದೆ, ಲೊಕೇಶನ್ ಇದೆ. ಫೋನ್ ಮಾಡ್ಕೊಳ್ಳಿ, ನಾವು ಕಳಿಸ್ಕೊತೀವಿ.
ಈಗ ಏನಾನ ಆಫರ್ಸ್ ನಡೀತಾ ಇದೆ ಸರ್ ನಿಮ್ ಶೋರೂಮ್ ಕಡೆಯಿಂದ?
ಸರ್, ನಮ್ಮ ಆಫರ್ ಏನ್ ನಡೀತದೆ ಅಂದ್ರೆ ಡೀಸೆಲ್ ಕೊಡೋಣ ಅಂತ ಇದೀವಿ. ಡೀಸೆಲ್ದು, ಯಾಕಂದ್ರೆ ಯಾರು ಆಫರ್ ಕೊಡ್ತಾ ಇಲ್ಲ. ಕಸ್ಟಮರ್ ಪಾರ್ಕಿಂಗ್ ಸೆಲ್ ನಮ್ಮ ಗಾಡಿ ಇರೋದು.
ಓಕೆ, ಅಂದ್ರೆ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ತುಂಬಾ ಏನ್ ಜಾಸ್ತಿ ಮಾರ್ಜಿನ್ ಇಡಲ್ಲ, just.
ಯಾಕಂದ್ರೆ ನಮ್ಮ ಪರ್ಚೇಸ್ ಇಲ್ಲ. ಅಷ್ಟೇ ಅಷ್ಟೇ, ಪಾರ್ಕಿಂಗ್ ಸೇಲು ಕಸ್ಟಮರ್ ಮುಖಾಂತರ ವ್ಯಾಪಾರ ಮಾಡಿಸ್ಕೊಡ್ತೀವಿ. ಕಮಿಷನ್ ವ್ಯಾಪಾರ ನಂದು.
ಓಕೆ ಓಕೆ ಓಕೆ, ಮಾಡೆಲ್ನಲ್ಲಿ ಅವ್ರದ್ದು ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಹಾಕಿ ಕೊಡ್ತೀರಾ?
ಮಾಡ್ಲಿ ಗಾಡಿಗೆ ಲೋನ್ ಹಾಕೊಡ್ತೀವಿ. ಖಂಡಿತ.
ಓಕೆ ತನ್ವೀರ್ ಸರ್, ನೆಕ್ಸ್ಟ್ ಮತ್ತೆ ಹೊಸ ಸ್ಟಾಕ್ ಬಂದ್ರೆ ಬಂದು ನಾವು ರಿವ್ಯೂ ಮಾಡ್ತೀವಿ.
ಖಂಡಿತ ಬರ್ತದೆ ಸರ್. 15 ದಿವಸ ಒಳಗಡೆ ತಿರ್ಗಾ ಬರ್ತದೆ, ಹೊಂಟೋಗ್ ಬರ್ತದೆ. ನಮ್ಮ ಹತ್ರ ಒಂದ್ ತಿಂಗಳು ಒಳಗಡೆ ಹೊಂಟೋಗ್ ಬರ್ತದೆ ಗಾಡಿ. ಯಾವ್ದು ಇರಕ್ಕಿಲ್ಲ.
ಈಗ ಟೋಟಲ್ ಎಷ್ಟಿದೆ ಸರ್? ಒಂದು 40 to 50 ಇದೆ.
ಇದೆ ಸರ್, ಒಂದು 45, 47 ಗಾಡಿ ಇದೆ ಸರ್.
ಓಕೆ, ನೋಡ್ತಾ ಇರ್ಬೋದು, ಎಲ್ಲಾ ತರ ಗಾಡಿ ತೋರಿಸಿದ್ವಿ ನಾವು. ಇನ್ನ ಮೋರ್ ನಿಮ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ಶೋರೂಮ್ಗೆ ವಿಸಿಟ್ ಮಾಡಿ. Okay sir, thank you.
Okay, thank you sir.